ಏನೇ ಸಂಪಾದನೆ ಮಾಡಿದ್ರು ಏನು ಉಳಿತಾ ಇಲ್ಲ. ಮನೇಲಿ ಮನಸ್ತಾಪಗಳು ತುಂಬ ಜಾಸ್ತಿ ಆಗ್ತಾ ಇದೆ. ಆಮೇಲೆ ನೀವು ಹೊರಗಡೆ ನೀವು ಸಾವಿರಾರು ರೂಪಾಯಿ ಸಂಪಾದನೆ ಮಾಡಿದ್ರು ಅದು ಮನೆ ತಂದಿಟ್ಟರು ಮನೆಗೆ ಇರಲ್ಲ. ಅದು ಮನೇಲಿ ಚಿಕ್ಕ ಪುಟ್ಟ ಸಮಸ್ಯೆಗಳು ತುಂಬ ಎದ್ದಿ ಕಾಡ್ತಾ ಇದೆ. ಚಿಕ್ಕ ಸಮಸ್ಯೆಯನ್ನು ದೊಡ್ಡದಾಗಿ ಕಾಣಿಸ್ತಾ ಇದೆ ಮನೇಲಿ ನಿಮಗೆ. ನೀವು ಏನೇ ಸಂಪಾದನೆ ಮಾಡಿದ್ರು ಅಥವಾ ಏನೇ ಇದು ಮಾಡಿದ್ರು ಆರೋಗ್ಯ ಸಮಸ್ಯೆಗಳು ತುಂಬ ಕಾಡ್ತಾ ಇದೆ ನಿಮಗೆ. ಇತ್ತೀಚೆಗಂತೂ ತುಂಬ ಜಾಸ್ತಿ ಆಗಿದೆ. ಆಮೇಲೆ ನೀವೇನು ಅಂತಂದರೆ ಏನು ಕೆಲಸ ಕೈ ಹಾಕೋದು ಏನೂ ಆಗ್ತಾ ಇಲ್ಲ. ಒಂದು ಸುಮಾರು ನಿಮ್ಮದು 3 ವರ್ಷ ಆಯಿತು. 3 ವರ್ಷದಿಂದನೂ ನೀವೇನೇ ಕೆಲಸ ಕಾರ್ಯಕ್ಕೆ ಹಾಕಿದ್ರು ಏನೂ ಆಗ್ತಾ ಇಲ್ಲ. ಎಲ್ಲೋದ್ರೂ ಏನೂ ಮಾಡೋಕ್ಕಾಗ್ತಾ ಇಲ್ಲ. ಈಗ ನಿಮ್ಗೆ ಯಾರು ನಂಬ್ಕೊಂಡಿರ್ತೀರಿ ಅವರೇ ನಿಮಗೆ ಮೋಸ ಮಾಡ್ತಾರೆ. ನಿಮ್ಮ ಜೊತೆಲಿ ಇರೋರೇ ನಿಮಗೆ ಬೆನ್ನು ಚೂರಿ ಹಾಕ್ತಾರೆ. ಈ ಥರ ಪರಿಸ್ಥಿತಿ ತುಂಬ ಕಾಡ್ತಾ ಇದೆ. ಮನೇಲೂ ಆರೋಗ್ಯ ಸಮಸ್ಯೆಗಳು ತುಂಬ ಕಾಡ್ತಾ ಇದೆ. ಇತ್ತೀಚೆಗಂತೂ ತುಂಬ ಕಾಡ್ತಾ ಇದೆ ನಿಮಗೆ. ನೀವು ಏನೇ ಕೆಲಸ ಕೈ ಹಾಕ್ಲಿ ಅಥವಾ ಹೊಸದಾಗಿ ಏನಾದ್ರು ಮಾಡೋಣ ಅಂತ ಅನ್ಕೊಂತೀರಿ, ಜಮೀನಲ್ಲಾಗಲಿ ಅಥವಾ ನಿಮ್ಮ ಹೊರಗಡೆ ಏನಾದ್ರು ವ್ಯವಹಾರ ಮಾಡ್ಬೇಕಾದ್ರೂ ಹೊಸ್ದಾಗಿ ಏನೋ ಮಾಡ್ತೀನಿ ಅಂತ ನಾವು ಹೋಗ್ತೀರಿ, ತಿರ್ಗಾ ಕೈ ಸುಟ್ಕೊಂಡು ಮನೆಗೆ ಬರ್ತೀರಿ. ಈ ಥರ ಪರಿಸ್ಥಿತಿ ತುಂಬ ಜಾಸ್ತಿ ಆಗ್ತಾ ಇದೆ. ಆಗುತ್ತೆ. ಒಟ್ಟಿನಲ್ಲಿ ಇದೆಲ್ಲ ಮಾಡಿಸ್ಕೊಂಡು ನಿಮ್ಮ ಕುಲದೇವತೆಗೆ ಹೋಗಿ ಒಂದು ಬಾಗಣ ಅರ್ಪಿಸಿ ಹೆಣ್ಣು ದೇವ್ರಿಗೆ. ಆಮೇಲೆ ಆನಂತರ ನಿಮಗೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ನಿಮಗೆ ದಾರಿ ಬಿಟ್ಕೊಡ್ತಾರೆ.
ಇದು ಯಾವಾಗ ಮಾಡ್ಸೋದು ಸರ್?
ನೀವು ಆದಷ್ಟು ಬೇಗನೆ ಮಾಡಿಸಿ. ನಿಮ್ಗೆ ಯಾವಾಗ ಅವಶ್ಯಕತೆ, ಹಣದ ಅವಶ್ಯಕತೆ ಯಾವಾಗಿರುತ್ತೆ ನಿಮ್ಗೆ ನೋಡಿಕೊಂಡು ಆದಷ್ಟು ಬೇಗನೆ ಮಾಡಿಸಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೇದಾಗುತ್ತೆ. ಖಂಡಿತವಾಗ್ಲೂ ಓದ್ತಾನೆ. ಸ್ವಲ್ಪ ಈಗ ಹುಡುಗಾಟ ಬುದ್ಧಿ ಇದೆ, ಖಂಡಿತವಾಗ್ಲೂ ಮುಂದೆ ಚೆನ್ನಾಗಿ ಓದ್ತಾನೆ, ವಿದ್ಯೆ ಚೆನ್ನಾಗಿದೆ. ಅವನ ಕಾಲ ಮೇಲೆ ಅವ್ನು ನಿಂತ್ಕೊಂಡು ಜೀವನ ಮಾಡೋಷ್ಟು ಬುದ್ಧಿ ಅವನ ಹತ್ರ ಇದೆ. ಅಥವಾ ಇನ್ನೊಂದೇನು ಅಂತಂದರೆ, ನೀವು ಆದಷ್ಟು ಬೇಗ ನಿಮ್ಮ ಕುಲದೇವತೆಗೆ ಯಾವ್ದಾದ್ರು ಒಂದು ಬಾಗಣ ಅರ್ಪಿಸಿ, ಕುಲದೇವತೆಗೆ ಬಾಗಣ ಅರ್ಪಿಸಿ ಅವ್ರಿಗೆ ನಿಮ್ಗೆ ಒಂದು ಹರಕೆ ಕಟ್ಕೊಳ್ಳಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೇದಾಗುತ್ತೆ. ಕುಲದೇವತೆಗೆ ಹೋಗಿ ಒಂದು ಹರಕೆ ಕಟ್ಕೊಳ್ಳಿ, ಖಂಡಿತವಾಗ್ಲೂ ಆಗುತ್ತೆ. ನಿಮ್ಮ ಯಜಮಾನರನ್ನ ಕರ್ಕೊಬನ್ನಿ. ಆರೋಗ್ಯ ಸಮಸ್ಯೆ ಇರೋದ್ರಿಂದ ಒಂದ್ಸಲಿ ನೋಡ್ಬೇಕು, ಆ ವ್ಯಕ್ತಿ ನೋಡಿದ್ರೆ ನಮಗೆ ಅಥವಾ ಏನಾದರೂ ಇದೆ ತೊಂದರೆ ಇದ್ರೆ ಅದನ್ನು ಪರಿಹಾರ ಮಾಡ್ಕೊಡ್ತೀನಿ. ಎಷ್ಟು ವರ್ಷ ಜೊತೆಲಿ ಇಲ್ವ, ಸುಮಾರು ಜೊತೆಲಿ ಇಲ್ವಲ್ಲಮ್ಮ ನಿಮ್ಮದು.
ಹೌದು ಸರ್.
ಇತ್ತೀಚೆಗೆ ನೀವು ಹೆಂಗೆ ಅಂತಂದರೆ ಇತ್ತಗೆ ಬಿದ್ದರೆ ಬೆಂಕಿ, ಇತ್ತಾಗ ಬಿದ್ದರೆ ನೀರು, ಆ ಥರ ತಪಸ್ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀರಲ್ಲ ನೀವು.
ಹೌದು. ಹೌದು ಸ್ವಾಮಿ, ಅದೇ ಥರ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಯಾರ ಸಪೋರ್ಟೂ ಇಲ್ವಲ್ಲಪ್ಪ ನಿಮಗೆ?
ಯಾರು ಸಪೋರ್ಟು ಇಲ್ಲ. ನಮ್ಮ ತಂದೆ ತಾಯಿ ಸಪೋರ್ಟ್ ಇದ್ದರೆ ಬಿಟ್ಟರೆ ನಮ್ಮ ದೇವರು, ನಮ್ಮ ತಂದೆ ತಾಯಿ ಸಪೋರ್ಟ್ ಬಿಟ್ಟರೆ ಯಾರ್ದೂ ಇಲ್ಲ.
ಏನು ಕೆಲಸ ಮಾಡ್ತಾಯಿದ್ದೀರಿ?
ವ್ಯವಸಾಯ.
ವ್ಯವಸಾಯ ಮಾಡ್ತಾಯಿದ್ದೀರಾ? ಆರೋಗ್ಯ ಸಮಸ್ಯೆಗಳು ತುಂಬ ಜಾಸ್ತಿ ಇದೆಯಲ್ಲಮ್ಮ ನಿಮಗೆ. ಹುಷಾರುಗಳು ಇರಲ್ಲ ನಿಮ್ಗೆ ಅವಾಗವಾಗ, ಆ ಥರ ಸಮಸ್ಯೆಗಳು ತುಂಬ ಜಾಸ್ತಿ ಇದೆ ನಿಮಗೆ. ನೀವು ಏನೇ ವ್ಯವಹಾರ ಮಾಡಿದ್ರು ಆಗ್ತಾ ಇಲ್ಲ, ಮತ್ತು ನೆಮ್ಮದಿ ಇಲ್ಲ ನಿಮಗೆ. ಇತ್ತಗೆ ಜನನೂ ಆಡ್ಕೋತಾರೆ, ಇತ್ತಗೆ ಮನೇಲಿ ನಿಮ್ಮನ್ನು ಬೆಳ್ಳಗೆ ತೋರಿಸ್ತಾ ಇರ್ತಾರೆ. ಈ ಥರ ಎಲ್ಲ ತುಂಬ ಜಾಸ್ತಿ ಇದೆಯಲ್ಲಮ್ಮ ನಿಮಗೆ. ಶ್ವೇತಾ ಅನ್ನೋರಿಗೆ ತುಂಬ ಯೋಗ ಬಲ ತುಂಬ ಚೆನ್ನಾಗಿದೆ, ಯೋಗ ಬಲ ಚೆನ್ನಾಗಿದೆ. ಮಾಡೋಂಥ ಅವ್ರು ಏನೇ ಓದಲಿ ಅಥವಾ ಏನೇ ಮಾಡಿದ್ರು, ನಾನು ಎಲ್ಲೇ ಹೋದ್ರು ಅನ್ನ ಉಡ್ಸ್ಕೊ ತಿಂತೀನಿ, ಮತ್ತು ಎಲ್ಲೋದ್ರು ನಾನು ಬೆಳಿತೀನಿ, ಮತ್ತು ನಾನು ಎಲ್ಲೇ ಹೋದ್ರು ಬದುಕ್ತೀನಿ, ಹಠ ತುಂಬ ಜಾಸ್ತಿ ಇದೆ ಅವರು.
ಒಟ್ಟ ನಿಮ್ಮನ್ನ ಕೈ ಬಿಡಲ್ಲ, ಖಂಡಿತವಾಗ್ಲೂ ನೋಡ್ಕೊಂತಾರೆ ಮಕ್ಕಳು.
TV12 Kannada, ಇದು ಕನ್ನಡಿಗರ ಧ್ವನಿ.